ಕರ್ನಾಟಕ ರಾಜ್ಯದ ವರ್ತಮಾನ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರ ನಡವಳಿಕೆ, ಮುಖ್ಯವಾಗಿ ಆರ್ ಅಶೋಕ್ ವಿಪಕ್ಷ ನಾಯಕ ಮತ್ತು ಮುಖಂಡರು ಅವರ ಒಂದು ಹೇಳಿಕೆಗಳು ಬಹುಶಃ ತಿಳಿಕೇಡಿತನದ ಹೇಳಿಕೆಗಳನ್ನು ಕೊಡ್ತಾ ಇರೋದು ನಾವು ಗಮನಿಸ್ತಾ ಇದ್ವಿ. ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ಬಂದ ದಿನದಿಂದ ಜವಾಬ್ದಾರಿಯುತವಾದಂಥ ಪಕ್ಷವಾಗಿ ನಡವಳಿಕೆ ಮಾಡದೆ ಅಸಂಬದ್ಧವಾದಂತಹ ಪ್ರಬುದ್ಧತೆಯನ್ನ ಇಲ್ಲದಂತಹ ಮಾತುಗಳನ್ನ ಆಡ್ತಕ್ಕಂಥ ನಾನು ನೋಡ್ತಾ ಇದ್ದೇನೆ. ಕೆ ಸಿ ವೇಣುಗೋಪಾಲ್ ಅವರು ನಮ್ಮ ದೇಶದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆಯ ಜವಾಬ್ದಾರಿ ಇದ್ದಂಥವರು. ಅಶೋಕ್ ಅವರ ಒಂದು ಹೇಳಿಕೆ, ಬಹುಶಃ ಬೇರೆ ಬೇರೆ ಹೇಳಿಕೆಗಳನ್ನು ನಾನು ನೋಡಿದ್ದೇನೆ. ಕೆ ಸಿ ವೇಣುಗೋಪಾಲ್ ಹೈಕಮಾಂಡ್ ಒಂದು ಏಜೆಂಟ್ ಅಂತ ಹೇಳಿದ್ದಾರೆ. ಇಂಥ ಬೇರೆ ಬೇರೆ ಹೇಳಿಕೆಗಳು ಇದೆ. ಅವರ ಪ್ರತಿ ಹೇಳಿಕೆಗಳು ನಾವು ದಿನ ನಿತ್ಯ ನೋಡ್ತಾ ಇದ್ವಿ. ಅದರಲ್ಲಿ ಇದು ಒಂದು ವಿಚಾರವನ್ನು ನಾನು ಎತ್ತಿಕೊಂಡು ಮಾತಾಡ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಧಾನ ಕಾರ್ಯದರ್ಶಿ ಏಜೆಂಟ್ ಆಗುದಾದ್ರೆ ಇವರು ಹೈಕಮಾಂಡ್ ಇವರಿಗಿಲ್ವಾ? ಇವರ ಪಕ್ಷದ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಯಾರು? ಅವರು ಏಜೆಂಟ್ರಿ. ಅಲ್ಲಿ ಉಸ್ತುವಾರಿಗಳು ಬರ್ತಾರೆ, ಅವರೆಲ್ಲ ಏನು ಈ ಅವ್ರೇನು ಬ್ರೋಕರ್ಗಳಲ್ಲಿ ಏನು ಅಂತ ಒಂದು ಆಗ್ಬೇಕಲ್ಲ. ಸರ್ಕಾರ ಅವರು ನಡೆಸಿದವರು, ಬಹುಶಃ ನಮ್ಮ ಸರ್ಕಾರ ನಡೀತಿದೆ. ಈ ಒಂದು ಹೇಳಿಕೆಗಳು ಬಹುಶಃ ಅದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಇಂಥ ಬಾಲಿಶವಾದಂಥ ಹೇಳಿಕೆಗಳು ಸುಮಾರಾಗಿ ಅದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ. ಏನಂತಂದ್ರೆ ಬಿಹಾರದಲ್ಲಿ ಚುನಾವಣೆ ಆದ ನಂತರ ಬಹುಶಃ ಚುನಾವಣಾ ಆಯೋಗ ಅವರ ಸಹಕಾರದೊಂದಿಗೆ ಅಲ್ಲಿ ಬಹುಶಃ ಸರ್ಕಾರ ಬಂದಿದೆ ಅಂತ ನನ್ನ ಒಂದು ಮಾತನ್ನು ಹೇಳಬೇಕು, ಒಂದು ಮಾತನ್ನೇ ಸೇರಿಸ್ತಕ್ಕಂಥದ್ದು. ಈಗ ನಾವು ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟು ಓಟಿಗೆ ಹೋದವು, ನಮ್ಮನ್ನೇ ಬಿಟ್ಟಿ ಭಾಗ್ಯ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಅಕ್ಕಿ ಭಾಗ್ಯ ಕೊಟ್ಟಾಗಲೂ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾ ಇದ್ದವಂತವ್ರು. ಅಕ್ಕಿ ಅಕ್ಕಿ ಕೊಡುವಾಗ ನಮ್ಗೆ ರೇವಡಿ ಕಲ್ಚರ್ ಅಂತ ಭಾಷಣ ಮಾಡಿದವರು ಅವರು ಅಧಿಕಾರ ಬಂದಾಗ ಹತ್ತು ಸಾವಿರ ರೂಪಾಯಿ ಎಲ್ಲರ ಅಕೌಂಟಿಗೆ ಹಾಕುವುದರ ಮೂಲಕ ಒಂದು ರೀತಿಯಲ್ಲಿ ಅವರನ್ನ ಅಮಿಷದಿಂದ ವೋಟ್ ಮಾಡಿಸ್ತಕ್ಕಂಥದ್ದಾಯ್ತು. ಆ ಹತ್ತು ಸಾವಿರ ಅದು ಚುನಾವಣೆಯ ಕೆಲವು ತಿಂಗಳ ಸರ್ಕಾರ ಇಪ್ಪತ್ತು ವರ್ಷದಿಂದ ಬಹುಶಃ ನಿತಿನ್ ಕುಮಾರ್ ಅವರ ಸರ್ಕಾರ ಬೇರೆ ಬೇರೆ ಸಂದರ್ಭದಲ್ಲಿ ಇತ್ತು. ಆದ್ರೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅವರ ಅದು ಚುನಾವಣೆ ಬರುವಾಗ ಒಂದು ಐದಾರು ತಿಂಗಳು ಈ ತೀರ್ಮಾನ ತೆಗೆದುಕೊಂಡು ಚುನಾವಣೆ ಸಂದರ್ಭದಲ್ಲಿ ಅದು ಜನರನ್ನ ಅಮಿಷ ಮಾಡಿ ಅವರು ಗೆದ್ದಿದ್ದಾರೆ. ಆದ್ರಿಂದ ಇವರು ಹೆಗ್ಗಳಿಕೆ ಪಡ್ಕೊಳ್ಳುವಂಥದ್ದು ಏನಿಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ ಏನೋ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಬಹುಶಃ ಇದನ್ನು ಹೇಳ್ತಾರೆ. ಆದ್ರೆ ಇವರು ಅಧಿಕಾರದಲ್ಲಿದ್ದಾಗ ಯಾವ ರೀತಿಯಲ್ಲಿ ನಡವಳಿಕೆ ಮಾಡಿದ್ರು ಅಂತ ಹೇಳ್ತಕ್ಕಂಥದ್ದನ್ನ ತಾವೆಲ್ಲ ಗಮನಿಸಿದಿರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದಾಗಿ ನಾನು ಹೇಳ್ತಕ್ಕಂಥದ್ದು ಬಹುಶಃ ಇವರಿಗೆ ಈಗ ಏನಾಗಿದೆ, ನಮ್ಮ ಸಣ್ಣ ಪುಟ್ಟ ವಿಚಾರಗಳನ್ನು ಎತ್ತಿಕೊಂಡು ಅವ್ರಿಗೊಂದು ಹಗಲು ಕನಸು ಕಾಣ್ತಾ ಇದ್ದಾರೆ. ಅದಕ್ಕೆ ಮುಂದಕ್ಕೆ ನಾವು ಅದಕ್ಕೆ ಬರ್ತ ಬರ್ತೇವೆ ಅನ್ನುವಂಥ ಒಂದು ಅವ್ರದ್ದು ಒಂದು ಆಶೆ ಇದೆ. ಅದನ್ನ ಇಟ್ಕೊಂಡು ಸಣ್ಣ ಪುಟ್ಟ ವಿಷಯಗಳನ್ನ ಎತ್ತಿಕೊಂಡು ಬಹುಶಃ ಈಗ ಈ ಹೇಳಿಕೆಯಲ್ಲಿ ಕೊಡ್ತಾ ಇದ್ದೇನೆ. ಈ ಅಶೋಕ ಅನ್ನುವಂಥ ಒಬ್ಬ ವ್ಯಕ್ತಿ ಬಹುಶಃ ಅವನು ರಸ್ತೆ ಸಾರಿಗೆ ಸಂಸ್ಥೆಯ ಮಂತ್ರಿ ಆಗಿದ್ದ. ನಾನು ಅದ ನಂತರ ನಾನು ಕೂಡ ಮಂತ್ರಿ ಆಗಿದ್ದೆ, ಸಾರಿಗೆ ಮಂತ್ರಿ ಆಗಿದ್ದೆ. ಬಹುಶಃ ಸರ್ಕಾರದ ಕಡೆ ಅನೇಕ ಜಾಗ ಇತ್ತು, ಅದನ್ನು ಖಾಸಗಿಯವರಿಗೆ ಮಾರಾಟ ಮಾಡಿದಂಥ ವ್ಯಕ್ತಿ. ಮಂಗಳೂರಲ್ಲಿ ಕೂಡ ಒಂದು ಜಾಗ ಇತ್ತು ಬೆಂದೂರು ಕಡೆ, ಅದನ್ನು ಕೂಡ ಖಾಸಗಿಯವರಿಗೆ ಮಾಡಿರ್ತಕ್ಕಂಥದ್ದು. ಇವರು ಇವರ ಏನು ಬಹುಶಃ ಇವರು ಅಧಿಕಾರದಿದ್ದಾಗ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಪ್ರತಿಯೊಂದು ವಿಷಯದ ಸಣ್ಣ ಪುಟ್ಟ ವಿಷಯಗಳನ್ನು ಬಹುಶಃ ಜವಾಬ್ದಾರಿತವಾಗಿ ಮಾತಾಡದೆ ಇವರು ಮಾತಾಡ್ತಿದ್ದಾರೆ. ಇವರು ನೈತಿಕತೆ ಇವರಿಗಿಲ್ಲ, ಇವರ ಪಕ್ಷದಲ್ಲಿ ಏನು ಆಗ್ತಾ ಇದೆ ಅಂತ ಹೇಳೋದನ್ನು ಅವರು ತಿಳ್ಕೊಳ್ಳಿ. ಬಹುಶಃ ನಮ್ಮ ಪಕ್ಷದ ಏನು ವಿಚಾರಗಳ ಬಗ್ಗೆ ಮಾತಾಡ್ತಕ್ಕಂಥ ಅವರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನೋಡ್ಕೊಳ್ಳುವಂಥದ್ದು. ಪಕ್ಷದ ವಿಚಾರದಲ್ಲಿ, ಪಕ್ಷದ ವಿಷಯದಲ್ಲಿ ನಮ್ಮ ನಮ್ಮ ಪಕ್ಷದ ವಿಷಯ ನಾವು ನಾವು ನೋಡ್ಕೊಂಡು ಅದನ್ನು ಮಾಡ್ತಕ್ಕಂತಾಗಿದೆ. ಸರ್ಕಾರದ ವೈಫಲ್ಯವನ್ನ ಹೇಳ್ತಕ್ಕಂಥದ್ದು ಮಾಡಲಿ, ಬದಲಾಗಿ ಇಂತಹ ವಿಚಾರಗಳನ್ನ ಒಬ್ಬರ ವೈಯಕ್ತಿಕವಾಗಿ ಏಜೆಂಟ್ರು ಅಂತ ಹೇಳ್ತಕ್ಕಂಥದ್ದಕ್ಕೆ ನನ್ನ ಅದಕ್ಕೆ ವಿರೋಧ ಇದೆ. ಈಗ ಭ್ರಷ್ಟಾಚಾರ ಅಂತ ಹೇಳಿದ್ರೆ ಒಬ್ಬ ಭ್ರಷ್ಟಾಚಾರ ಮಾಡಿದವನು ಅವನೇನು ಮಾತಾಡೋದು?
ಇವರು ಭ್ರಷ್ಟಾಚಾರ ಎಷ್ಟು ಮಾಡಿದಾರೆ ಅಂತ ಹೇಳ್ತಕ್ಕಂಥ ಕೇಳಿ ಸುಮ್ ಸುಮ್ಮನೆ ಅವರ ಮೇಲೆ ಆರೋಪ ಮಾಡ್ತಕ್ಕಂಥ ಸರಿ ಇಲ್ಲ. ಯಾವುದು ಈ- ಇದು ಒಂದು ಇವರ ಪಕ್ಷದಲ್ಲಿ ಇರ್ತಕ್ಕಂಥ ಪ್ರಮುಖ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಇದ್ದಂತೆ ಇವರಿಗೆ ಉಸ್ತುವಾರಿಗಳಿದ್ರು. ಅವರನ್ನು ನೀವು ಯಾರು ಅವರು ಏಜೆಂಟರು ಅಂತ ಹೇಳಿದ್ರೆ ಹೇಗೆ? ಸರಿ, ಆದ್ದರಿಂದಾಗಿ ಇದು ಸರಿಯಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳುವಂಥದ್ದು. ಇವತ್ತು ಇವರು ಏನ ಅಧಿಕಾರದಿದ್ದಾಗ ಅವರು ಮಾಡಿರ್ತಕ್ಕಂಥ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಾನು ಹೇಳುವಂಥದ್ದು.
ಈಗ ಈ ಎಲ್ಲ ವಿಚಾರಗಳು ಬಂದದ್ದು ಮಂಗಳೂರು ಏರ್ಪೋರ್ಟ್ ಅಲ್ಲಿ ಆದಂತ ಘಟನೆಗಳು.
ಅದು ಸಣ್ಣ ವಿಷಯ.
ಅಲ್ಲ.